ಚಂದನವನದ ನಟ ವಿಜಯ ರಾಘವೇಂದ್ರ ಅವರ ಪತ್ನಿ ಸ್ಪಂದನ ಅವರು ಆಗಸ್ಟ್ ಆರರಂದು ಬ್ಯಾಂಕಾಕ್ನಲ್ಲಿ ನಿಧನರಾಗಿದ್ದು, ಇಡೀ ಕನ್ನಡ ಚಿತ್ರರಂಗ ಕಂಬನಿ ಮಿಡಿದಿತ್ತು. ಸ್ಪಂದನ ಮತ್ತು ವಿಜಯ್ ಅವರ ದಾಂಪತ್ಯ ಜೀವನ ಅನೇಕರಿಗೆ ಆದರ್ಶವಾಗಿತ್ತು. ಈ ಹಿಂದೆ ಸಾಮಾಜಿಕ ಜಾಲತಾಣದಲ್ಲಿ ತಮ್ಮ ಅನೇಕ ಸೀರೆಯುಟ್ಟ ಫೋಟೋಗಳನ್ನು ಸ್ಪಂದನ ಅಪ್ಲೋಡ್ ಮಾಡಿದ್ದರು. ಸೀರೆಯಲ್ಲಿ ಆಕೆ ಅಪ್ಪಟ ಸೌಂದರ್ಯ ಕಣ್ಣು ಕುಕ್ಕುವಂತಿತ್ತು. ಇದೀಗ ಪತ್ನಿ ಬಗ್ಗೆ ರಾಘು ಮಾತನಾಡಿದ್ದು, ಜೀವನ ನಡೆಯುತ್ತಿದೆ. ಅವತ್ತು ಅದೇ ಮಾತು ಹೇಳಿದ್ದೆ, ಇವತ್ತು ಅದೇ ಮಾತು ಹೇಳುತ್ತಿರುವೆ. ಸ್ಪಂದನ ಎಂದಿಗೂ ಮಗ ಮತ್ತು ನನ್ನ ಜೊತೆ ಇರುತ್ತಾರೆ ಎಂದು ವಿಜಯ್ ಹೇಳಿದ್ದಾರೆ. ಪ್ರತಿ ತಿಂಗಳು ಆರನೇ ತಾರೀಕು ಬೇಸರ ಆಗುವುದು ನಿಜ. ಉಳಿದ ದಿನ ಹಿಂಸೆಗೆ ಪರ್ಯಾಯವಾಗಿ ಸ್ನೇಹಿತರು, ಕೆಲಸ ಅಂತ ಇರುತ್ತೀವಿ. ಆದರೆ ಆರರಂದು ಕಷ್ಟ ಆಗುತ್ತದೆ ಎಂದು ಖಾಸಗಿ ಚಾನೆಲ್ನಲ್ಲಿ ರಾಘು ಮಾತನಾಡಿದ್ದಾರೆ. ನನ್ನ ಮನಸ್ಸಿಗೆ ಬೇಸರ ಆಗುತ್ತದೆ. ಆ ದಿನ ಆಕೆಯನ್ನು ವಿಶೇಷವಾಗಿ ನೆನಪಿಸಿಕೊಳ್ಳಬೇಕು ಅನಿಸುತ್ತದೆ. ನಾನು ಬಹಳ ಗೌರವವಾಗಿ ಕಾಣುವ ವ್ಯಕ್ತಿಗಳಲ್ಲಿ ಆಕೆ ಒಬ್ಬಳು. ಸ್ಪಂದನ ಧರಿಸುತ್ತಿದ್ದ ಪ್ರತಿಯೊಂದು ವಸ್ತುಗಳನ್ನು ಕಾಪಾಡಿಕೊಂಡಿರುವೆ. ಸ್ಪಂದನಾಳನ್ನು ಕಾಪಾಡಿಕೊಂಡು ಬಂದಿದ್ದೆ. ಆಕೆ ಬಹಳ ಸಿಂಪಲ್ ಆಗಿರುತ್ತಿದ್ದಳು. ಜನರಿಗೆ ಯಾವ ಸಮಯದಲ್ಲಿ ಏನು ಇಷ್ಟ ಆಗುತ್ತದೆ ಎಂದು ಹೇಳುವುದಕ್ಕೆ ಆಗಲ್ಲ. ಯಾವುದೇ ಕಾರಣಕ್ಕೂ ಇನ್ನೊಬ್ಬರಿಗೋಸ್ಕರ ಇರಬೇಕು ಅನ್ನೋ ವ್ಯಕ್ತಿತ್ವದವರು ಅಲ್ಲ ಆಕೆ ಎಂದಿದ್ದಾರೆ. ಇನ್ನು ಸ್ಪಂದನ ಅವರ ಒಡವೆ ಸೀರೆಗಳನ್ನು ಬೇರೆಯವರಿಗೆ ಕೊಟ್ಟಿದ್ದೀರಾ ಎನ್ನುವ ಮಾತು ಹರಿದಾಡುತ್ತಿದೆ. ಈ ಬಗ್ಗೆ ಏನು ಹೇಳ್ತೀರಾ ಅಂತ ಕೇಳಿದ್ದಕ್ಕೆ ಸ್ಪಂದನ ಸೀರೆಗಳು ಒಡವೆಗಳು ಹಾಗೇ ಇದೆ, ಅವಳ ಜೊತೆನೇ ಇದೆ, ಅದು ಎಲ್ಲೂ ಹೋಗುವುದಿಲ್ಲ. ಅವುಗಳನ್ನು ನೋಡಿದಾಗ ಆಕೆಯನ್ನು ನೋಡಿದಂತೆ ಅನಿಸುತ್ತದೆ. ಸ್ಪಂದನ ಜೊತೆಯಲ್ಲಿದ್ದಾಳೆ, ಮಗ ಮತ್ತು ನಾನು ಆಕೆಯನ್ನು ನೋಡುತ್ತಿರುತ್ತೀವಿ. ಅಡುಗೆ ಮಾಡಲು ಅಕ್ಕ ಬರುತ್ತಾರೆ, ತಮ್ಮನ ಹೆಂಡತಿ ಬರುತ್ತಾರೆ, ಜೀವನ ನಡೆಯುತ್ತಿದೆ ಎಂದಿದ್ದಾರೆ ರಾಘು. ವಿಜಯ ರಾಘವೇಂದ್ರ ಅವರು ತಮ್ಮ ಮಗನ ಭವಿಷ್ಯಕ್ಕಾಗಿ ಎರಡನೇ ಮದುವೆ ಆಗಬೇಕು ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಯಾಗುತ್ತಿದೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.